Siddaramaiah ನವರು ರಾಜೀನಾಮೆ ಕೊಡ್ತಾರಾ ಇಲ್ವಾ? ಮತ್ತೆ ಎಫ್ ಐ ಆರ್ ಆದ ತಕ್ಷಣ ಮೈತ್ರಿ ಪಕ್ಷದವರು ಇನ್ನೇನು ರಾಜೀನಾಮೆ ಕೊಟ್ಟೇ ಬಿಟ್ರು ಅನ್ನೋ ಮೂಡ್ನಲ್ಲಿದ್ದಾರೆ ಮೈತ್ರಿ ನಾಯಕರು.
ಅಲ್ಲ, ಈಗ ಎಫ್ ಐ ಆರ್ ಆಗಿರೋದೇ ಒಂದು ಮಾನದಂಡ ರಾಜೀನಾಮೆ ಕೊಡಬೇಕು ಅನ್ನಂಗಿದ್ರೆ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ಎಫ್ ಐ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಯಾಕೆ ಅವ್ರುಗಳ ಮೇಲೆ ಎಫ್ ಐ ಆರ್ ಆಗಿಲ್ವಾ?
ರಾಜ್ಯ ರಾಜಕಾರಣ ತುಂಬಾ ವೈಯಕ್ತಿಕವಾಗಿ ಹೋಗ್ತಿದೆ ಅಂತ.
ಎಲ್ಲೋ ಒಂದು ರೀತಿಯಲ್ಲಿ ಇದು ಸರಿಯಲ್ಲ. ಯಾವುದೇ ಆಗಲಿ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು, ಒಬ್ಬರ ಮೇಲೆ ದಾಳಿ ಮಾಡುವಂಥದ್ದು, ಅವ್ರ ಮನೆಯವ್ರಗಳ ಮೇಲೆ ಇದು ಮಾಡುವಂಥದ್ದು ಸರಿಯಲ್ಲ.
ಸಿ ಬಿ ಐ ಅಂತ ಇರ್ತಕ್ಕಂಥದ್ದು ಇಂಡಿಪೆಂಡೆಂಟ್ ಆಗಿ ಇನ್ವೆಸ್ಟಿಗೇಷನ್ ಬಾಡಿ ಆಗಿ ಉಳಿದಿಲ್ಲ, ಅದು ಬಿಜೆಪಿಯ ಕೈಗೊಂಬೆ ಆಗಿದೆ ಅನ್ನೋದು ನಿಮ್ಮ ಕಾಂಗ್ರೆಸ್ ನಾಯಕರ ಸರಣಿ ವಾದಗಳು.
ಕಾಂಗ್ರೆಸ್ ನಾಯಕರು ಒಬ್ಬರದೇ ಅಲ್ಲ, ವೈಟ್ ವಾಷಿಂಗ್ ಮೆಷಿನ್ ಅದು. ನಿನ್ನೆ ತನಕ ಹೇಮಂತ ಬಿಶ್ವ ಶರ್ಮನ್ ಮೇಲೆ ಕೇಸ್ ನಡೀತಾ ಇರ್ತದೆ, ಅಲ್ಲಿ ಹೋದ ತಕ್ಷಣ ಒಳ್ಳೆಯವರಾಗೋಯ್ತು.
ದೇವರಾಜು ಅರಸೂರವರ ನಂತರ ಅವರ ವಂಶದವರು ಆ ಲೆಗೆಸಿಯನ್ನು ಕ್ಯಾರಿ ಮಾಡೋ ವಿಚಾರದಲ್ಲಿ ನೀವು ಫೇಲ್ಯೂರ್ ಆದ್ರೆ ಅಥವಾ ಪಕ್ಷ ಬಳಸ್ಕೊಳ್ಳಿಲ್ವಾ, ಮುಂದೆ ಏನು ಅಂತ?
ಅನ್ನ ಈ ಪಕ್ಷ ಕಾಂಗ್ರೆಸ್ ಪಕ್ಷ ಗುರುತಿಸಿ ಇಡೀ ದೇಶಾದ್ಯಂತ ಓಡಾಡೋದು ಮಾಡಿ, ಈ ಯುವ ಕಾಂಗ್ರೆಸ್ಗೆ ಇನ್ಚಾರ್ಜ್ ಮಾಡಿ, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಎರಡು ಬಾರಿ ನಾನು ಸಚಿವನಾಗಿ ಮಾಡಿ, ಈಗ ತಮಿಳುನಾಡು ಉಸ್ತುವಾರಿ ಹಾಕಿದ್ದಾರೆ.
ಮುಂದೆ ಏನು ಆಸೆ ಇಲ್ವಾ ಸರ್, ಎಂ ಪಿ ಆಗಬೇಕು, ಎಮ್ ಎಲ್ ಎ ಆಗಬೇಕು ಅಂತ ಹೇಳಿ ನಿಮಗೆ?
ನಮ್ಗೆ ಜನಗಳ ಕೆಲಸ ಮಾಡಕ್ಕೆ ಕೆಲಸ ಮಾಡಕ್ಕೆ ಒಂದು ಅವಕಾಶ ಮಾಡ್ತಾ ಇದ್ರೆ ಸಾಕು. ಇನ್ನೇನು ನನಗೇನು ಅದೇ ಹುದ್ದೆ ಇದೇ ಹುದ್ದೆ ಅಂತಿಲ್ಲ, ಒಳ್ಳೇದು ಮಾಡೋಕ್ಕೇನು ಅದೇ ಯಾವ ಹುದ್ದೆ ಆದ್ರೆ.
ಪಕ್ಷ ಜವಾಬ್ದಾರಿ ಕೊಟ್ಟರೆ ಎಮ್ ಎಲ್ ಎ ಅಥವಾ ಎಂ ಪಿ ನಿಭಾಯಿಸ್ತೀರಾ?
ಅದು ಪಕ್ಷದ ಮೇಲೆ ನಿರ್ಣಯ ಆಗುತ್ತೆ. ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದ್ರ ನಾವು ಬದ್ಧ.
Siddaramaiah ನವರ ನಂತರ ರಾಜ್ಯದಲ್ಲಿ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಕ್ಕಂಥ ಕೆಪಾಸಿಟಿ ಕ್ಯಾಲಿಬರ್ ಇರ್ತಕ್ಕಂಥ ವ್ಯಕ್ತಿ ಯಾರನ್ನು ಸೂಚಿಸ್ತೀರಾ ಸರ್?
ಈ ಥರ ನಮ್ಮ ಪಾರ್ಟಿಲಿ ಹಲವಾರು ಲೀಡರ್ಗಳಿದ್ದಾರೆ ಬಿಡಿ. ಕಾಂಗ್ರೆಸ್ ಒಂದು ಫ್ಯಾಕ್ಟ್ರಿ, ಅದರಲ್ಲೇನು ಕಮ್ಮಿನೇ ಇಲ್ಲ. ನೀವು ಎಷ್ಟು ಜನ ಬೇಕಾದ್ರೆ ಅದನ್ನ ಬೇಕಾದ್ರೆ ಹೇಳ್ತಾ ಹೋದ್ರೆ ಸುಮಾರು ಹೆಸರುಗಳಿವೆ.
ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಮೆಜಾರಿಟಿ ಓಟ್ ಹಾಕೊಂಡು ಬರ್ತಾ ಇದೆ, ಆದ್ರೆ ಒಬ್ಬ ದಲಿತರನ್ನ ಸಿ ಎಂ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಈ ಆರೋಪದಿಂದ ಕಾಂಗ್ರೆಸ್ ಪಕ್ಷ ಯಾವಾಗ ಮುಕ್ತ ಆಗುತ್ತೆ ಅಂತ?
ನೋಡಿ, ಈಗ ನಮ್ಮ ದಲಿತರು ಸಿ ಎಂ ಆಗಿಲ್ಲ ಅಂತ ಹೇಳೋದು ಒಂದು ಮುಂದಿನ ಒಂದು ಮಾತು. ಇವತ್ತು ದಲಿತರೇ ಇವತ್ತು ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಖರ್ಗೆ ಸಾಹೇಬರು ನಮ್ಮ ಕರ್ನಾಟಕದವರೇ. ನಾವು ಈ ಥರ ಗ್ಯಾರಂಟಿಗಳನ್ನ ಯಾರು ಲೇವಡಿ ಮಾಡಿದ್ರು, ಇದು ದಿವಾಳಿ ಆಗುತ್ತೆ ಅಂತ ಹೇಳಿದ್ರು, ಅದೇ ಸರ್ಕಾರಗಳು ಇವತ್ತು ಹರಿಯಾಣಲ್ಲಿ, ಜಮ್ಮು ಕಾಶ್ಮೀರಲ್ಲಿ, ಮಹಾರಾಷ್ಟ್ರ, ಜಾರ್ಖಂಡಲ್ಲಿ ಯಾಕೆ ಹೇಳ್ತಾ ಇದ್ದೀರಾ ಕೊಡ್ತೀವಿ ಅಂತ?
ರಾಜ್ಯ ರಾಜಕಾರಣಕ್ಕೆ ಗತ ಇತಿಹಾಸವನ್ನು ಕೊಟ್ಟಿದ್ದು ಮೈಸೂರು ಜಿಲ್ಲೆ. ಮೊದಲಿಗೆ ಹುಣಸೂರು ದೇವರಾಜ ಅರಸುರವರ ಕರ್ಮಭೂಮಿ. ದೇವರಾಜ ಅರಸುರವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಿದಂಥ ಕ್ರಾಂತಿಕಾರಿ ಕೆಲಸಗಳು ಇವತ್ತಿಗೂ ಕೂಡ ಜನಮಾನಸದಲ್ಲಿ ಇದೆ. ಸೊ ಮೈಸೂರು ಜಿಲ್ಲೆಯಿಂದ ಮತ್ತೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ Siddaramaiah ನವರು. ಅವರು ಕೂಡ ಕ್ರಾಂತಿಕಾರಿ ಬದಲಾವಣೆಗೆ ದೇವರಾಜು ಅರಸುರವರ ಹಾದಿನಲ್ಲೇ ಸಾಗ್ತಾ ಇದ್ದಾರೆ. ಇಬ್ಬರು ಹಿಂದುಳಿದ ವರ್ಗದ ಧೀಮಂತ ನಾಯಕರು ಕೊಟ್ಟಂತಹ ಕೊಡುಗೆಗಳು ಅಜರಾಮರ. ಇಂತಹ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರನ್ನು ಮೂಡ ಅನ್ನೋ ಒಂದು ಪ್ರಕರಣದಲ್ಲಿ ಅಧಿಕಾರದಿಂದ ಇಳಿಸಲಿಕ್ಕೆ ಸಾಕಷ್ಟು ಷಡ್ಯಂತ್ರಗಳು ನಡೀತಾ ಇದೆ ಅನ್ನೋದು ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರುಗಳ ವಾದ ಆಗಿದೆ. ಸೊ ಇವತ್ತು ಒಬ್ಬ ಅಪರೂಪದ ವ್ಯಕ್ತಿಯನ್ನು ನಾನು ಸಂದರ್ಶನ ಮಾಡ್ತಾ ಇದ್ದೀನಿ. ದೇವರಾಜು ಅರಸೂರವರ ಮೊಮ್ಮಗ ಸೂರಜ್ ಹೆಗ್ಡೆ ಅವ್ರನ್ನ ನೋಡ್ಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ತಂದಿರತಕ್ಕಂಥ ಗ್ಯಾರಂಟಿ ಅನುಷ್ಠಾನದ ಉಪಾಧ್ಯಕ್ಷರು ಮತ್ತು ತಮಿಳುನಾಡಿನ ಉಸ್ತುವಾರಿ ಕೂಡ ಆಗಿದ್ದಾರೆ. ಸರ್ ನಮಸ್ಕಾರ.
ಒಂದು ರೀತಿ ದೇವರಾಜ್ ಅರಸು ಅಂತ ಹೇಳಿದಾಗ ಇಡೀ ರಾಜ್ಯ ರಾಜಕಾರಣ ಮತ್ತು ಯಾರು ದೀನ ದಲಿತರು ಹಿಂದುಳಿದ ವರ್ಗ ಇದೆ ಆ ವರ್ಗಕ್ಕೆ ಕಿವಿ ನೆಟ್ಕಾಗ್ಬಿಡುತ್ತೆ, ಒಂದು ಪ್ರೌಡ್ ಫೀಲ್ ಬರುತ್ತೆ. ಅವರ ನೀವು ಮೊಮ್ಮಗ ಆಗಿದ್ದೀರಾ, ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರೆದಿದ್ದೀರಾ. ಅಟ್ ಎ ಸೇಮ್ ಟೈಮ್ ಹಿಂದುಳಿದ ವರ್ಗದ ನಾಯಕ Siddaramaiah ನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಕ್ಕೆ ಸಾಕಷ್ಟು ಷಡ್ಯಂತ್ರಗಳು ನಡೀತಾ ಇದೆ ಅನ್ನೋ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಮೈಸೂರಿನ ಇತಿಹಾಸ ಇದೆಲ್ಲ, ಇದೇನು ಭಾರಿ ಒಂದು ದೊಡ್ಡ ಇತಿಹಾಸ ಇದೆ. ಯಾಕಂದರೆ ಇದಕ್ಕೆ ಮೊದಲು ರಾಜಋಷಿಗಳಂತ ಅಂತ ಅನ್ನಿಸ್ಕೊಂಡಿದ್ದಂಥ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರು ಪ್ರಜಾಪ್ರಭುತ್ವನೂ ತಂದರು, ಇಲ್ಲಿ ಆರಕ್ಷಣೆಯನ್ನು ತಂದರು. ತದನಂತರ ನಮ್ಮ ತಾತ ಅವರಾಗ್ಬೋದು, ಈಗ Siddaramaiah ನವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಲವಾರು ನಾಯಕರು ಅದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗಿದ್ದಾರೆ. ಅದರದ್ದೇ ಆದಂಥ ಒಂದು ದೊಡ್ಡ ಇತಿಹಾಸ ಇದೆ. ಆದರೆ ಇವಾಗ ಗ್ಯಾರಂಟಿಗಳು ಬಂದಾಗ ಮಾತಾಡಿದಂಥ ವಿಚಾರಗಳು ಯಾವ ರೀತಿ ಹೇಳ್ತಾಯಿದ್ರು, ಸೋಂಬೇರಿಗಳಾಗ್ಬಿಡ್ತಾರೆ ಜನರು, ಏನಾಗ್ತಾರೆ ಮುಂದೆ, ನಮ್ಗೆ ಕೆಲ್ಸಕ್ಕೆ ಸಿಗಲ್ಲ, ಎಲ್ಲ ಮಹಿಳೆಯರು ಮನೇಲಿ ಕೆಲಸ ಮಾಡೋರು ಇರಲ್ಲ, ಈ ಥರ ಯಾವುದೋ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದಂಥ ಜನ ಇತ್ತು. ಆದರೆ ಈಗ ಅದೇ ಜನ ಇವತ್ತು ನನಗೆ ಖುಷಿಯಾಗಿದ್ದೇನೆಂದರೆ ಬಂದು ಹೇಳ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅದರಿಂದ ಎಷ್ಟು ಅನುಕೂಲ ಪಡಿತಾ ಇದ್ದಾರೆ, ಎಷ್ಟು ಬಡ ಮನೆ ಮನೆತನಗಳಿಗೆ ಯಾವ ರೀತಿ ಬೆಳಕಾಗಿದೆ, ಕೋವಿಡ್ ಸಮಯದಲ್ಲಿ ಆದಂಥ ಕಷ್ಟಗಳಲ್ಲಿ ಹೆಂಗೆ ಈಚೆ ಬಂದರು, ಇವತ್ತು ಅದನ್ನು ಹೇಳಿದ್ದು ಕೇಳಿಸ್ಕೊಂಡು ನಮಗೆ ಭಾರಿ ಒಂದು ಸಂತೋಷ ತಂದಿದೆ. ಯಾಕಂದ್ರೆ ನಾನೊಬ್ಬ ರಾಜ್ಯದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ, ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯದ ಉಪಾಧ್ಯಕ್ಷನಾಗಿ. ನಾವು ಈ ಕತೆಗಳನ್ನ ಕೇಳಿದಾಗ ನಮಗೂ ಒಂಥರ ಎಲ್ಲೋ ಒಂದು ಸ್ಫೂರ್ತಿ ಸಿಗುತ್ತೆ.
ಸರ್, ಸಾಕಷ್ಟು ಜನ ಟೀಕೆ ಮಾಡ್ತಾರೆ ಸರ್, ಯಾಕಂದರೆ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ಲ, ಬರಿದಾಗಿದೆ, ಎಲ್ಲವನ್ನು ತಂದು ಕರ್ನಾಟಕದ ಜನ ಕಟ್ತಕ್ಕಂಥ ಟ್ಯಾಕ್ಸ್ ಅಮೌಂಟನ್ನು ತಂದು ಇವರು ಗ್ಯಾರಂಟಿ ಯೋಜನೆ ಹೆಸರೆಲ್ಲ ಹಂಚುತ್ತಾ ಇದ್ದಾರೆ, ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಒಂದು ಆರೋಪ ಇತ್ತು. ಈಗ ಹೇಗಿದೆ ಸರ್?
ಈಗ ನೋಡಿ, ಶಕ್ತಿ ಯೋಜನೆ ಬಂದ ಮೇಲೆ ಯಾವ ಒಂದು ಸಾರಿಗೆ ಸಂಸ್ಥೆ ಮೊದಲು ಸ್ವಲ್ಪ ಕಷ್ಟಪಡ್ತಾ ಇತ್ತು, ಇವತ್ತಾಗಲೇ ಪ್ರಾಫಿಟಿಗೆ ಬಂದಿದೆ. ಫ್ರೀ ಕೊಟ್ಟರು ಪ್ರಾಫಿಟಿಗೆ ಬರ್ ಬರ್ತಾಯಿದೆ. ಅಂದರೆ ಅರ್ಥ ಏನು ಅಂತಂದರೆ, ಹೊಸ ಬಸ್ಗಳು ತೊಗೋತಾ ಇದ್ದೀವಿ, ವಾಯು ಮಾಲಿನ್ಯ ಕಮ್ಮಿ ಆಗಿದೆ, ಸಾರಿಗೆ ಸಂಸ್ಥೆಯಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂಪ್ರೂವ್ ಆಗಿದೆ, ಅದಲ್ಲದೆ ಟ್ರಾಫಿಕ್ ಕಮ್ಮಿ ಆಗಿದೆ, ಮಹಿಳೆಯರ ಸಬಲೀಕರಣ ಆಗಿದೆ, ಸ್ವಾತಂತ್ರ್ಯದಿಂದ ಹೋರಾಡ್ತಾ ಇದ್ದಾರೆ ಓಡಾಡ್ತಾ ಇದ್ದಾರೆ. ಈ ರೀತಿ ಹಲವಾರು ಅನ್ನಭಾಗ್ಯ, ಎಷ್ಟೋ ಜನಕ್ಕೆ ಪೌಷ್ಟಿಕ ಆಹಾರ ಸಿಗ್ತಾಯಿದೆ, ಎಷ್ಟೋ ಕಡೆ ಮಕ್ಕಳಿಗೆ ಓದ್ಸೋಕ್ಕೆ ಕಷ್ಟಗಳಿದ್ದಂಥ ಕಡೆ ಅವ್ರಿಗೆ ಓದ್ಸೋಕ್ಕಾಗ್ತಾಯಿದೆ.
ಉದ್ಯಮಗಳನ್ನ ಪ್ರಾರಂಭ ಮಾಡಿದ್ವಿ ಅಂತ ಹೇಳ್ತಾ ಇದ್ರು. ಗ್ಯಾರಂಟಿ ಯೋಜನೆಯಲ್ಲಿ ಕೊಡ್ತಕ್ಕಂಥ ಏನು ಎರಡು ಸಾವಿರ ರೂಪಾಯಿ ದುಡ್ಡಿದೆ, ಆ ದುಡ್ಡನ್ನು ಶೇಖರಣೆ ಮಾಡಿ ಚಿಕ್ಕದಾಗಿ ನಾವು ಉದ್ಯಮ ಮಾಡಿದ್ದೀವಿ, ಒಂದು ಹೊಲಿಗೆ ಯಂತ್ರ ಇಟ್ಕೊಳ್ತಾ ಇದ್ದೀವಿ, ಒಂದು ಗಿರಾಣಿ ಅಂಗಡಿ ಇಟ್ಕೊಳ್ತಾ ಇದ್ದೀವಿ, ಪ್ರತಿದಿನ ಐನೂರು ಸಾವಿರ ನಾವು ಆದಾಯ ಮಾಡ್ತಿದ್ದೀವಿ ಅನ್ನೋ ಮಾತನ್ನು ರಾಜ್ಯದ ಮುಖ್ಯಮಂತ್ರಿಗಳ ಮುಂದೆ ಹೇಳ್ತಾ ಇದ್ರು.
ಇಲ್ಲ, ಇದು ಇದೇನಾಗ ನಾನು ಒಂದು ಕಳ್ಕಳಿಯ ಮನವಿ, ಪ್ರಾಮಾಣಿಕವಾಗಿ ಜನಗಳಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಒಳ್ಳೇದಾಗಿದ್ದರೆ ದಯವಿಟ್ಟು ಅದನ್ನು ತಿಳಿಸಿ ಈಚೆ. ಒಳ್ಳೇದಾಗಿದ್ರೆ ಏನಾಗ್ತಾಯಿದೆ, ಈ ರೀತಿ ಸುಳ್ಳು ಹೇಳೋರು ಅವ್ರ ಸಂಖ್ಯೆ ಜಾಸ್ತಿ ಆಗಿ ಒಳ್ಳೆ ಕೆಲಸಗಳನ್ನ ಎಲ್ಲೊಂದು ತೆರೆಮರೆಯಲ್ಲಿ ತಳ್ಳುವಂಥ ಕೆಲಸಗಳಾಗ್ತಾಯಿದೆ. ಅದು ಹಾಕ್ಕೂಡ್ದು. ಹಲವಾರು ಜನಗಳಿಗೆ ಒಳ್ಳೇದಾಗಂಗಿದ್ರೆ, ಅವ್ರ ಮನಸ್ಪೂರ್ವಕವಾಗಿ ಒಳ್ಳೇದಾಗಿದೆ ಅನ್ನಂಗಿದ್ರೆ ಹೇಳಿ, ನಮ್ಮಲ್ಲಿ ಏನಾದರೂ ನ್ಯೂನ್ಯತೆಗಳಿದೆ ಅದು ಹೇಳಿ, ನಾವು ತಿದ್ಕೋತೀವಿ.
ನಾವು ಈ ಥರ ಗ್ಯಾರಂಟಿಗಳನ್ನ ಯಾರು ಲೇವಡಿ ಮಾಡಿದ್ರು, ಇದು ದಿವಾಳಿ ಆಗುತ್ತೆ ಅಂತ ಹೇಳಿದ್ರು, ಅದೇ ಸರ್ಕಾರಗಳಿವತ್ತು ಹರಿಯಾಣಲ್ಲಿ, ಜಮ್ಮು ಕಾಶ್ಮೀರಲ್ಲಿ, ಮಹಾರಾಷ್ಟ್ರ ಅಲ್ಲಿ, ಜಾರ್ಖಂಡಲ್ಲಿ ಯಾಕೆ ಹೇಳ್ತಾ ಇದ್ದೀರಾ ಕೊಡ್ತೀವಿ ಅಂತ? ಗ್ಯಾರಂಟಿನೇ, ಏ ಬೇರೆ ಹೆಸರೂ ಇಲ್ಲ, ಅದೇ ಪದನೇ, ಅದೇ ಪದನೇ ನಾವೇನು ಮಾಡಿದ್ವಿ ಅದೇ ವರ್ಬ್ ಐಟಮ್ ಕಾಪಿ ಮಾಡ್ಕೊಂಡು ಬೇರೆ ಕಡೆ ಮಾಡ್ತಾಯಿದ್ದೀರಾ. ಆದರೆ ಅಲ್ಲಿ ದಿವಾಳಿ ಆಗಲ್ವಾ? ನಿಮಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯನಾ? ಅಂದರೆ ಈ ರೀತಿಯ ತಾರತಮ್ಯ ರಾಜಕಾರಣ ಮಾಡೋದು ಬೇರೆ, ಬಡವರು ಹೊಟ್ಟೆ ಹೊಡಿಬೇಡಿ, ಎಲ್ಲರೂ ಸೇರಿ ಸಮಾಜ ಕಟ್ಟೋಣ, ಎಲ್ಲರೂ ಒಳ್ಳೇದು ಮಾಡೋ ಸಮ ಸಮಾಜ ತರುವಂಥ ಕೆಲಸ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ ಅವರಲ್ಲೂ.
ಸರ್, ಈಗ Siddaramaiah ಅವರ ವಿರುದ್ಧ ಎಫ್ I R ಆಗಿದೆ. ಬೆಳಗ್ಗೆದ್ರೆ ಬಿ ಜೆ ಪಿ ಮತ್ತು ಮೈತ್ರಿಯ ನಾಯಕರು Siddaramaiah ನವರ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ ಸರ್. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? Siddaramaiah ನವರು ರಾಜೀನಾಮೆ ಕೊಡ್ತಾರಾ ಇಲ್ವಾ? ಮತ್ತು ಎಫ್ ಐ ಆರ್ ಆದ ತಕ್ಷಣ ಮೈತ್ರಿ ಪಕ್ಷದವರು ಇನ್ನೇನು ರಾಜೀನಾಮೆ ಕೊಟ್ಟೇ ಬಿಟ್ರು ಅನ್ನೋ ಮೂಡ್ನಲ್ಲಿದ್ದಾರೆ ಮೈತ್ರಿ ನಾಯಕರು.
ಅಲ್ಲ, ಈಗ ಎಫ್ ಐ ಆರ್ ಆಗಿರೋದೇ ಒಂದು ಮಾನದಂಡ ರಾಜೀನಾಮೆ ಕೊಡಬೇಕು ಅನ್ನೋಂಗಿದ್ರೆ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ಎಫ್ ಐ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಯಾಕೆ ಅವ್ರುಗಳ ಮೇಲೆ ಎಫ್ ಐ ಆರ್ ಆಗಿಲ್ವಾ? ಅಮಿತ್ ಶಾ ಅವ್ರ ಮೇಲೆ ಎಫ್ ಐ ಆರ್ ಇಲ್ವಾ? ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಎಫ್ ಐ ಆರ್ ಇಲ್ವಾ? ನಾನು ಈ ಈ ಪಟ್ಟಿ ಓದ್ತಾ ಹೋಗಬಲ್ಲೆ. ನಮ್ಮ ರಾಜ್ಯದಲ್ಲಿ ಎಷ್ಟೋ ನಾಯಕರ ಮೇಲೆ ಎಫ್ ಐ ಆರ್ ಇಲ್ವಾ? ಎಫ್ ಐ ಆರ್ ಆಗಿದೆ ಅಂತ ತಕ್ಷಣ ಅದು ಆರೋಪ ಸಾಬೀತಾಗಿದೆ ಅಂತಲ್ಲ. It is just first hand information report, first information report ಅಂತ. ಅದ್ರ ಮೇಲೆ ತನಿಖೆಗಳಾಗ್ತವೆ, ಅದ್ರ ಮೇಲೆ ನ್ಯಾಯಾಲಯಗಳಿವೆ, ಮುಂದೆ ಹೋರಾಟಗಳಿವೆ. ತಪ್ಪು ಸಾಬೀತಾದರೆ ಅದ್ರ ಕಥೆ ಬೇರೆ. ಇದು ಏನಿಲ್ಲದೆ ಸುಮ್ಮನೆ ನೀವು ಬಂದು ಎಫ್ ಐ ಆರ್ ಮಾಡಿದ್ದೀವಿ, ನೀವು ರಾಜೀನಾಮೆ ಕೊಡಿ ಅಂತಂದ್ರೆ ನನಗೇನು ಅನಿಸುತ್ತೆ ಅಂತಂದರೆ, ಗ್ಯಾರಸ್ಟ್ ಗ್ಯಾರಂಟಿ ಅನುಷ್ಠಾನ ಚೆನ್ನಾಗಾಗ್ತಿದೆ, ಜನಗಳು ಚೆನ್ನಾಗಿದ್ದಾರೆ, ಅದಕ್ಕೋಸ್ಕರ ಈ ಸರ್ಕಾರನ ಕಿತ್ತಾಕಬೇಕು ಅಂತ ಒಂದು ಹುನ್ನಾರ ನಡೆದಿದೆ. ಈ ಹುನ್ನಾರ ನಡೆಸಿದ್ದು ಮಾಡ್ತಿರೋಂಥ ಕೆಲಸ ಅಂತ ನನ್ನ ಅನುಭವ.
ಸರ್, ಯಾಕಂದರೆ ಹಿಂದುಳಿದ ವರ್ಗದ ಒಬ್ಬ ವ್ಯಕ್ತಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಕ್ಕೆ ಸಹಿಸ್ತಾ ಇಲ್ಲ ಅನ್ನೋ ಮಾತನ್ನು ಪದೇ ಪದೇ Siddaramaiah ನವರು ಹೇಳ್ತಾರೆ. ನಿಮ್ಮ ತಾತ ಕೂಡ ಹಿಂದುಳಿದ ವರ್ಗದ ಧ್ವನಿ ಆಗಿದ್ರು. ಆ ಥರದೊಂದು ರಾಜಕಾರಣ ಕೂಡ ರಾಜ್ಯದಲ್ಲಿ ನಡೀತಾ ಇದೆ ಸರ್.
ಇದು ಏನಾಗುತ್ತೆ ಇರ್ಬೋದು, ಅದೊಂದು ಏನಾಗುತ್ತೆ, ಹಿಂದೂ ಸಹಿಸೋದು ಅಷ್ಟು ಸುಲಭನೂ ಅಲ್ಲಲ್ಲ. ಅಧಿಕಾರ ಹಿಡ್ಕೊಂಡಿದ್ದಾರೆ ಅವ್ರಿಗೆ ಕೂತ್ಕೊಬೇಕು ಅನ್ನೋದೊಂದು ಆಸೆ ಇರುತ್ತೆ. ಆದರೆ ಒಳ್ಳೆ ಕೆಲಸಗಳಾಗ್ತಿದ್ದಾಗ ಅದನ್ನು ಹೊಗಳಿ, ಯಾರೇ ಒಳ್ಳೆಯವ್ರು ಮಾಡಲಿ. ಅದನ್ನು ಬಿಟ್ಟು ನೀವು ಸುಮ್ಮನೆ ರಾಜಕಾರಣಕ್ಕೋಸ್ಕರ ಈ ರೀತಿಯ ಒಂದು ತೆಗಳೋದು, ಇದೇ ಇಲ್ಲಿ ನೀವು ಒಯ್ತಿದ್ರಲ್ಲ, ಅದ್ಯಾಕೆ ನೀವು ಹರಿಯಾಣಲ್ಲಿ ಮಾಡ್ತಾಯಿದ್ದೀರಿ ಈಗ? ಅದನ್ನ ಯಾಕೆ ನೀವು ಇವಾಗ ಜಮ್ಮು ಕಾಶ್ಮೀರಲ್ಲಿ ಮಾಡ್ತೀನಿ ಅಂತ ಹೇಳ್ತೀರಾ? ಅದನ್ನ ಯಾಕೆ ನಮ್ಮದೇ ಗ್ಯಾರಂಟಿ ಅಂತ ಹೇಳಕ್ಕೆ ಕೊಟ್ಟಿದ್ದೀರಾ? ಅಂದರೆ ಎಲ್ಲೋ ಎರಡು ಈ ದ್ವಂದ್ವ ನೀತಿ ಅಂತಾರಲ್ಲ, ಅದು ಸರಿಯಲ್ಲ.
ಜನಕ್ಕೆ ಅರ್ಥ ಆಗುತ್ತೆ ಸರ್
ಅಯ್ಯೋ, ಜನಗಳಿಗೆ ನಮ್ಗೆಲ್ಲರಿಗಿಂತ ಚೆನ್ನಾಗಿ ಗೊತ್ತಾಗುತ್ತೆ, ಜನಗಳು ನಮ್ಗೆಲ್ಲರಿಗಿಂತ ಚೆನ್ನಾಗಿ ಅರ್ಥ ಆಗುತ್ತೆ. ಸರಿಯಾದ ಸಮಯದಲ್ಲಿ ಅವರು ಮಾತಾಡ್ತಾರೆ. ಆದರೆ ಅವರಲ್ಲಿ ಒಂದು ಕಳ್ಕಳಿಯ ಮನವಿ ನಾನು ತಮ್ಮ ಮೂಲಕ, ತಮ್ಮ ಮಾಧ್ಯಮದ ಮೂಲಕ ಏನು ಕೇಳ್ಕೊತೀನಿ ಅಂದರೆ, ಆಗಿರುವಂಥ ಒಳ್ಳೆಯದನ್ನು ದಯವಿಟ್ಟು ಮಾತಾಡಿ ಈಚೆ ಹೊರಾಕಿ. ಇಲ್ಲ ಅಂದರೆ ಈ ಥರ ದುಷ್ಟಶಕ್ತಿಗಳು ಅದನ್ನು ಮುಗಿಸೋ ಪ್ರಯತ್ನ ಮಾಡ್ತವೆ.
ಸರ್?
ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ವಿಚಾರವನ್ನು ಹೇಳ್ತಾರೆ, ರಾಜಕಾರಣದಲ್ಲಿ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ವೈಯಕ್ತಿಕವಾಗಿ ಈ ಮಟ್ಟಕ್ಕೆ ದ್ವೇಷವನ್ನು ಮಾಡೋದನ್ನು ನೋಡಿಲ್ಲ, ಕಾಂಗ್ರೆಸ್ ಪಕ್ಷ ಶಾಶ್ವತವಾಗಿರುತ್ತೆ, Siddaramaiah ಇದ್ದರೂ ಇಲ್ಲದೆ ಹೋದರೂ ಕಾಂಗ್ರೆಸ್ ಪಕ್ಷ ಮುಂದುವರಿಯುತ್ತೆ ಅನ್ನೋ ಮಾತನ್ನು ಹೇಳಿದರು.
ಸಿ ಕಾಂಗ್ರೆಸ್ ಪಕ್ಷ ಮುಂದಿನ ಹಳೆದು ಒಂದು ನೂರು ಮೂವತ್ತೈದು ವರ್ಷದ ಇತಿಹಾಸ ಇದೆ, ಅದು ಮುಂದೆ ಹೊರ್ಕೊಂಡು ಹೋಗೇ ಹೋಗುತ್ತೆ. ಅದು ಯಾರು ಇರಲಿ ಇಲ್ಲದೇ ಇರಲಿ ಅದು ಬೇರೆ ವಿಚಾರ. ಆದರೆ ಒಳ್ಳೆ ಕೆಲಸ ಮಾಡ್ತಿರೋರನ್ನ ಯಾಕೆ ರೀ ಡಿಸ್ಟೆಬಿಲೈಸ್ ಮಾಡ್ತೀರಾ? ಏನಕ್ಕೆ ಅವ್ರನ್ನ ನೀವು ಅದನ್ನು ಅವ್ರ ಸ್ವಾತಂತ್ರ್ಯನ ಕಟ್ ಮಾಡೋಕ್ಕೆ ಹೋಗ್ತೀರಾ? ಕೈ ಜೋಡಿಸಿ ಒಳ್ಳೇದು ಮಾಡಿ. ನೀವು ಹೊಟ್ಟೆ ಉರಿ ಹಾಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಹೊಟ್ಟೆ ಉರಿಗೆ ಮದ್ದಿಲ್ಲ. ಅದರಿಂದ ತಮ್ಮಲ್ಲಿ ಕೈ ಕೈ ಜೋಡಿಸಿ ಕೇಳ್ಕೊತಿರೋದೇನೆಂದರೆ, ವಿರೋಧ ಪಕ್ಷಗಳಾಗಲಿ ಯಾರಾಗಲಿ ನಮ್ಮಲ್ಲೇನೋ ನ್ಯೂನತೆಗಳಿದ್ರೆ ಅದು ಎತ್ತಿಡೀರಿ, ನೋಡೋಣ, ಮಾತಾಡೋಣ ಅದ್ರ ಬಗ್ಗೆ.
Siddaramaiah ವಿರುದ್ಧ ಸುದೀರ್ಘ ನಲವತ್ತು ವರ್ಷದ ರಾಜಕಾರಣದಲ್ಲಿ ಮೊದಲ F I R, quote this line ಅಂತೇಳಿ ನೆನ್ನೆ ಒಂದು ಸ್ವಲ್ಪ ಭಾವುಕರಾಗಿ ಹೇಳ್ತಾ ಇದ್ರು. ಮೊದಲ ಎಫ್ ಐ ಆರ್ ಆಗಿದೆ ನಲವತ್ತು ವರ್ಷದ ನನ್ನ ರಾಜಕೀಯ ಚರಿತ್ರೆಯಲ್ಲಿ ಅಂತ. ಅವ್ರೇನಾದರೂ ಬೇಜಾರು ಮಾಡಿಕೊಂಡ್ರೆ ಅವರನ್ನು ಟಾರ್ಗೆಟ್ ಮಾಡಲಿ, ಅವರ ಕುಟುಂಬವನ್ನು, ಅವರ ಪತ್ನಿಯನ್ನು ಕೂಡ ಈ ಒಂದು ಹಗರಣದ ಹೆಸರಲ್ಲಿ ಬೀದಿಗೆ ಎಳೆತಿರ್ತಕ್ಕಂಥ ವಿಚಾರವನ್ನು ನೋಡಿದ್ರೆ ರಾಜ್ಯ ರಾಜಕಾರಣ ತುಂಬ ವೈಯಕ್ತಿಕವಾಗಿ ಹೋಗ್ತಿದೆ ಅಂತ.
ಎಲ್ಲೋ ಒಂದು ರೀತಿಯಲ್ಲಿ ಇದು ಸರಿಯಲ್ಲ. ಯಾವುದೇ ಆಗಲಿ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು, ಒಬ್ಬರು ಒಬ್ಬರ ಮೇಲೆ ದಾಳಿ ಮಾಡುವಂಥದ್ದು, ಅವ್ರ ಮನೆಯವ್ರಗಳ ಮೇಲೆ ಇದು ಮಾಡುವಂಥದ್ದು ಸರಿಯಲ್ಲ. ಏನಾದ್ರು ಇದ್ದರೆ ಈಗ ಮ್ಯಾಟ್ರ್ ಅಂತೂ ಸಬ್ಜುಡಿಸ್ ಇದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಟೀಕೆ ಟಿಪ್ಪಣಿ ಮಾಡೋಕ್ಕೋಗಲ್ಲ, ವಿಶ್ಲೇಷಣೆ ಮಾಡೋಕ್ಕೋಗಲ್ಲ. ಯಾಕಂದರೆ ಅದು ಕೋರ್ಟ್ಗಳಲ್ಲಿ ಉಳ್ಕೊಂಡಿದೆ. ಈಗ ನಾವು ಅದನ್ನು ಮಾತಾಡೋದು ತಪ್ಪಾಗುತ್ತೆ. ನಾವೊಂದು ಆ ಕೋರ್ಟಿಗೆ ಮರ್ಯಾದೆ ಕೊಡ್ತೀವಿ, ಆದರೆ ಕೋರ್ಟ್ಗಳು ಮರ್ಯಾದೆನ ಕಾಪಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಜನ ನೋಡ್ತಾ ಇದ್ದಾರೆ, ಏನಾದ್ರು ತಪ್ಪಿದ್ರೆ ತೆಗ್ದು ಮಾಡುವಂಥ ರೀತಿ ಇದೆ. ಈ ರೀತಿ ಎಲ್ಲರ ಮೇಲೆ ಡೈರೆಕ್ಟಾಗಿ ತೊಗೊಂಡೋಗಿ ಗವರ್ನರ್ ಅವ್ರ ಮೂಲಕ ಮಾಡಿಸಿ ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಗೊತ್ತಿಲ್ಲ. ಅಂದರೆ ನಾಳೆ ನ್ಯಾಯಗಳು ಮುಚ್ಚಿ ಮುಚ್ಚ ಮುಚ್ಚೋಂಥ ಪರಿಸ್ಥಿತಿ ಬರಬೇಕಾ? ಬೇರೆ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು, ಪೊಲೀಸ್ ಸ್ಟೇಷನ್ ಏನು ಮಾಡಬೇಕಾಗ?
ಸಿ ಬಿ I ಕೊಡಿ ಅಂತ ಕೇಳ್ತಿದ್ದಾರೆ. ಸರಿಗ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಲೋಕಾಯುಕ್ತ ಎಫ್ I R ಮಾಡಿದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಿ ಎರಡು ದಿನನೂ ಆಗಿಲ್ಲ ಎಫ್ I R ಆಗಿ, ಆಲ್ರೆಡಿ ಸಿ ಬಿ I ಕೊಡಿ ಅಂತೇಳಿ ಒತ್ತಾಯ ಮಾಡ್ತಾರೆ. ಹೈಕೋರ್ಟ್ಗೆ ಹೋಗಿ ಒಂದು ರಿಟ್ ಹಾಕ್ತಾರೆ.
ಅದಕ್ಕೆ ಅದಕ್ಕೆ ಆದಂಥ ಒಂದಷ್ಟು ನೀತಿ ನಿಯಮಾವಳಿಗಳಿರ್ತವೆ. ಡೈರೆಕ್ಟಾಗಿ ತೆಗೆದು ಸಿ ಬಿ ಐಗೆ ಹಾಕಬೇಕು. ನಮ್ಮ ಏಜೆನ್ಸಿಗಳಿಲ್ವಾ? ನಾವೇನು ಇಲ್ಲಿವರೆಗೂ ಮಾಡಿರುವಂಥ ಯಾವ್ದಾದ್ರು ಇನ್ವೆಸ್ಟಿಗೇಷನ್ಗಳು ತಪ್ಪಾಗಿದೆ ಅಥವಾ ನಮ್ಮ ರಾಜ್ಯದ ಪೊಲೀಸ್ ಯಾವುದೇ ರೀತಿಯಲ್ಲೂ ಏನಾದ್ರು ಕಮ್ಮಿ ಆಗಿದ್ದಾರಾ? ಯಾವುದ್ರಲ್ಲೂ ಏನಿಲ್ವಲ್ಲ. ಮಾಡ್ಕೊ ಮಾಡುವಂಥ ಇನ್ವೆಸ್ಟಿಗೇಷನ್ ಯಾವ ಮೂಲಕ ಹೋಗ್ಬೇಕು ಕರೆಕ್ಟಾಗಿ ಅದೇ ರೀತಿಲಿ ಹೋಗ್ತದೆ. ಸಿ ಬಿ ಐ ಬಂದರೆ ಎದುರುವಂಥದ್ದು ನಮಗೇನು ಹೆದರಿಕೆ ಏನಿಲ್ಲ ಯಾರ ಮೇಲೂ. ಏನು ಸಿ ಬಿ ಐ ಮೇಲೆ ಎರಡು ಮೂರು ಕೇಸ್ ಕೊಟ್ಟರು ಏನಾಗಿದೆ ಇಲ್ಲಿವರೆಗೂ? ಏನಾಗಿದೆ?
ಸಿ ಬಿ ಐಗೆ Siddaramaiah ಎದುರಲ್ಲ
ಏನಕ್ಕೆ ಹೆದರ್ಬೇಕು? ನಾವೇನು ಮಾಡಿಲ್ಲ, ಎದುರುವಂಥದ್ದು ಏನು ಇಲ್ಲ. ಇವ್ರು ಮಾಡುವಂಥದ್ದು ಇವ್ರಿಗೇನಿದೆ?
ಅಲ್ಲ, ಸಿ ಬಿ I ಅನ್ನೋ ಸಿ ಬಿ I ಅನ್ನೋ ಒಂದು ಹೆಸರಿನಲ್ಲಿ ವಾಷಿಂಗ್ ಮಿಷಿನ್ ಮಾಡ್ತಾರೆ ಅಂತ ಕ್ಲೀನ್ ಮಾಡಿ ಹೊರಗಡೆ ಬಿಡ್ತಾರೆ.
ಅವರು ಅವರು ಅವರು
ಸಿ ಬಿ I ಅಂತ ಇರ್ತಕ್ಕಂಥದ್ದು ಇಂಡಿಪೆಂಡೆಂಟಾಗಿ ಇನ್ವೆಸ್ಟಿಗೇಷನ್ ಬಾಡಿಯಾಗಿ ಉಳಿದಿಲ್ಲ, ಅದು ಬಿ ಜೆ ಪಿಯ ಕೈಗೊಂಬೆ ಆಗಿದೆ ಅನ್ನೋದು ನಿಮ್ಮ ಕಾಂಗ್ರೆಸ್ ನಾಯಕರ ಸರಣಿ ವಾದಗಳು.
ಏನು ಕಾಂಗ್ರೆಸ್ ನಾಯಕರು ಒಬ್ಬರದೇ ಅಲ್ಲ, ವೈಟ್ ವಾಷಿಂಗ್ ಮೆಷಿನೇ ಅದು. ನಿನ್ನೆ ತನಕ ಹೇಮಂತ ಬಿಶ್ವ ಶರ್ಮನ ಮೇಲೆ ಕೇಸ್ ನಡೀತಾ ಇರ್ತದೆ, ಅಲ್ಲಿ ಹೋದ ತಕ್ಷಣ ಒಳ್ಳೆಯವ್ರಾಗೋಗ್ತಾರೆ. ಅಶೋಕ್ ಚವಾಣ್ ಅವ್ರ ಮೇಲೆ ನಿನ್ನೆ ಇವ ನಾಳೆ ಅರೆಸ್ಟ್ ಮಾಡ್ತೀವಿ ಅಂತ ಅಲ್ಲಿ ಹೋದ ತಕ್ಷಣ ಒಳ್ಳೆಯವ್ರಾಗಿ ಹೋಗ್ತಾರೆ. ನಾನು ಈ ಥರ ನಿಮ್ಗೊಂದು ನೂರು ಉದಾಹರಣೆ ಕೊಡಬಲ್ಲೆ. ದೇಶಾದ್ಯಂತ ಇದೇ ಕತೆ.
ಅಂದರೆ ನೀವು ಅವ್ರ ಜೊತೆ ಹೋಗಿ ಸೇರ್ಕೊಂಡ ತಕ್ಷಣ ಒಳ್ಳೆಯವರಾಗ್ಬಿಡ್ತೀರಾ?
ಈ ಥರದ್ದಾದರೆ ಚಳುವಳಿಗಾರರು, ಹೋರಾಟಗಾರರು ಎಲ್ಲಿ ಉಳ್ಕೊಳ್ತಾರೆ ಅಂತೇಳಿ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ?
ಅಲ್ಲ, ಇದು ಅವರ ಒಂದು ಪ್ರಯತ್ನ. ದೇಶ ಇದೆಲ್ಲ ಇದಕ್ಕಿಂತ ಜಾಸ್ತಿ ನೋಡಿದೆ ಬಿಡಿ, ಬ್ರಿಟಿಷರನ್ನೇ ಓಡಿಸಿರುವಂಥ ದೇಶ ಇದು. ನಮ್ಮ ದೇಶಕ್ಕೆ ಇವೆಲ್ಲ ಹೊಸದೇನಲ್ಲ. ಆದರೆ ನಾನು ಒಂದೇನು ಕೇಳ್ಕೊತೀನಿ, ವಿದ್ಯಾವಂತರಲ್ಲಿ ಮತ್ತು ನಿಜವಾದ ಯಾರು ಅನುಭವ ಮಾಡಿ ಪಡ್ ಈ ಒಳ್ಳೆತನದ ಏನೋ ಅನುಭವ ಪಡ್ತಾ ಇದ್ದಾರೆ ಅವರೆಲ್ಲ ಸ್ವಲ್ಪ ಮಾತಾಡಬೇಕು. ಮೌನವಾಗಿ ಕೂತ್ಕೊಳ್ಳುವಂಥ ಸಮಯನೂ ಅಲ್ಲ.
ಅಲ್ಲ ಸರ್, ಗ್ಯಾರಂಟಿ ಯೋಜನೆ ಅನ್ನೋದು ಕೇವಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮಹಿಳೆಯರಿಗೆ ಕೊಟ್ಟಿಲ್ಲ. ಎಲ್ಲ ಪಕ್ಷದಕ್ಕೆ ಓಟ್ ಹಾಕಿರ್ತಕ್ಕಂಥವ್ರು ಕಾರ್ಯಕರ್ತರು ಕೂಡ ಫಲಾನುಭವಿಗಳಾಗಿದ್ದಾರೆ. ಇದರ ಇಂಪ್ಲಿಮೆಂಟೇಷನ್ ತುಂಬ ಚೆನ್ನಾಗಿದೆ. ಒಂದು ರೀತಿ ರಾಜ್ಯ ರಾಜಕಾರಣ ಹೊಸ ದಿಕ್ಕನ್ನು ಬದಲಾಯಿಸ್ಕೊಂಡಿದೆ. ಒಂದು ಸ್ಪೀಚ್ನಲ್ಲಿ ನಾನು ಕೇಳ್ತಾ ಇದ್ದೆ, ಹಿಂದೆ ಎಲ್ಲ ಬೇರೆ ಥರದ ವಿಚಾರಗಳು ಚರ್ಚೆ ಆಗ್ತಿತ್ತು, ಕೋಮುವಾದಗಳು ಚರ್ಚೆ ಆಗ್ತಿತ್ತು. ಈಗ ಗ್ಯಾರಂಟಿ ಅನುಷ್ಠಾನ ಆದಮೇಲೆ ರಾಜಕೀಯದ ದಿಕ್ಕೇ ಬದಲಾವಣೆ ಆಗಿದೆ ಅನ್ನೋ ಒಂದು ಮಾತನ್ನ ಇದು ನಂಬ್ತೀರಾ ಸರ್?
ಹೌದಲ್ವಾ? ಈಗ ನೀವು ಮಹಿಳೆಯರು ಅಂದಮೇಲೆ ಮಹಿಳೆಯರು ಸ್ವಾತಂತ್ರ್ಯದಿಂದ ಓಡಾಡ್ತಾ ಇದ್ದಾರೆ. ಅವ್ರು ಫಿಫ್ಟಿ ಪರ್ಸೆಂಟ್ ನಮ್ಮ ಸಮಾಜದಲ್ಲಿ ಉಳ್ಕೊಂಡಿಲ್ವಾ? ಅವ್ರಿಗೆ ಅದರಲ್ಲಿ ಯಾವ್ದು ನಾವು ತಾರತಮ್ಯ ಮಾಡಿದ್ದೀವ ಏನಾದ್ರು? ಅವ್ರೇನಾದ್ರು ಜಾತಿ ಮೇಲೆ ತಾರತಮ್ಯ ಮಾಡಿದ್ದೀವ, ಧರ್ಮದ ಮೇಲೆ ತಾರತಮ್ಯ ಮಾಡಿದ್ದೀವ, ಮಾ ಪಾರ್ಟಿ ಮೇಲೆ ತಾರತಮ್ಯ ಮಾಡಿದ್ದೀವ, ಅಥವಾ ಮೇಲು ಕೀಳು ಅಂತ ಮಾಡಿದ್ದೀವ, ಅವರು ಶ್ರೀಮಂತರು ಬಡವರು ಅಂತ ಏನೋ ತಾರತಮ್ಯ ಮಾಡಿದ್ವಿ? ಯಾರು ಬೇಕಾದ್ರೂ ಓಡಾಡ್ಬೋದು. ಈ ರೀತಿ ನಾವು ಕೊಡ್ತಿರೋ ಯೋಜನೆ ಯಾರು ಒಂದು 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 ಜಾತಿಗೋ ಒಂದು ಸಮಾಜಕ್ಕೋ ಒಂದು ಧರ್ಮಕ್ಕೋ ಸೀಮಿತ ಅಲ್ಲ. ಎಲ್ರಿಗೂ, ಬಡವರಿಗೆ, ಶೋಷಿತ ವರ್ಗದವ್ರಿಗೆ, ಯಾರಿಗೆ ಅನುಕೂಲ ಆಗಿಲ್ಲ ಅಂಥವ್ರಿಗೆ ಎಲ್ಲ ಒಂದು ಸಮಾಜದಲ್ಲಿ ಅವರು ತಲೆ ಎತ್ತಿ ಬಾಳಬೇಕು, ಸ್ವತಂತ್ರವಾಗಿ ಬಾಳಬೇಕು, ಸ್ವಾಭಿಮಾನದಿಂದ ಬಾಳಬೇಕು ಅಂತ ಕೊಡ್ತಿರುವಂಥ ಒಂದಷ್ಟು ಯೋಜನೆಗಳು.
ಸರ್, ಯಾಕಂದರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಈ ಪ್ರಶ್ನೆನ ನೀವು ಹೇಗೆ ತಗೋತೀರೋ ಗೊತ್ತಿಲ್ಲ. ಒಬ್ಬರು ಕಾರ್ಪೊರೇಟರ್ ಅಂದ್ರೆ ಅಂದರೆ ನೆಕ್ಸ್ಟ್ ಅವ್ರ ಮಗ ಕಾರ್ಪೊರೇಟರ್ ಆಗ್ತಾರೆ. ನಿಮ್ಮ ತೋತ the legendary ಪೊಲಿಟಿಷಿಯನು, ಈ ರಾಷ್ಟ್ರ ಮಟ್ಟದಲ್ಲಿ ಉಳುವನೆ ಭೂಮಿಗೆ ಒಡೆಯ ಅನ್ನೋ ಒಂದು ಪರಿಕಲ್ಪನೆಯನ್ನು ಜಾರಿಗೆ ತಂದಂಥ ಒಬ್ಬ ಧೀಮಂತ ನಾಯಕ ದೇವರಾಜು ಅರಸೂರವರ ನಂತರ ಅವರ ವಂಶದವರು ಆ ಲೆಗೆಸಿಯನ್ನು ಕ್ಯಾರಿ ಮಾಡೋ ವಿಚಾರದಲ್ಲಿ ನೀವು ಫೇಲ್ಯೂರ್ ಆದ್ರೆ ಅಥವಾ ಪಕ್ಷ ಬಳಸ್ಕೊಳ್ಳಿಲ್ವಾ, ಮುಂದೆ ಏನು ಅಂತ ಸರ್?
ಅದು ಒಂದು ಚಾಲೆಂಜೆ. ಯಾಕಂದರೆ ಹೇಳ್ತೀನಿ ಕೇಳಿ, ನೀವು ಕೇಳಿದ ಪ್ರಶ್ನೆ ಒಂದು ರೀತಿ ನೋಡೋಕ್ಕೋದಾಗ ಸುಭಾಷ್ ಚಂದ್ರ ಬೋಸ್ ಅವ್ರ ಮನೆಯವರಾಗಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮನೆಯವರಾಗಲಿ, ನಮ್ಮ ನಮ್ಮ ಮಹಾತ್ಮ ಗಾಂಧಿಯವ್ರ ಮನೆಯವರಾಗಲಿ, ಏನು ಏನು ಪಾಪ ಅವ್ರ ಅವ್ರದ್ದು ಅದೊಂದು ಚಾಲೆಂಜ್. ಅದು ಅದಲ್ಲದೆ ಏನಾಗುತ್ತೆ, ನಿರೀಕ್ಷೆಗಳು ಜಾಸ್ತಿ ಇರ್ತವೆ. ನಾವು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ, ನಾವು ಅವ್ರ ಹೆಸರು ಮೇಲೆ ಬೆಳಿಬೇಕು ಅನ್ನೋದೇನಿಲ್ಲ. ಭಗವಂತ ನಮ್ಗೇನು ಕೊಟ್ಟಿದ್ದನ್ನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ. ನೋಡೋಣ, ಟೈಮ್ ಬಂದಾಗ ಪಕ್ಷನೂ ಗುರುತಿಸಿದೆ, ಪಕ್ಷ ಗುರುತಿಸಿಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ನನ್ನ ಈ ಪಕ್ಷ ಕಾಂಗ್ರೆಸ್ ಪಕ್ಷ ಗುರುತಿಸಿ ಇಡೀ ದೇಶಾದ್ಯಂತ ಓಡಾಡೋಂಗೆ ಮಾಡಿ, ಈ ಯುವ ಕಾಂಗ್ರೆಸ್ಗೆ ಇನ್ಚಾರ್ಜ್ ಮಾಡಿ, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಎರಡು ಬಾರಿ ನನ್ನ ಸಚಿವನಾಗಿ ಮಾಡಿ, ಈಗ ತಮಿಳುನಾಡಿಗೆ ಉಸ್ತುವಾರಿ ಹಾಕಿದ್ದಾರೆ. ಅದರಿಂದ ಪಕ್ಷ ಎಲ್ಲೆಲ್ಲೋ ನಮ್ಮನ್ನು ಬಳಸ್ಕೊಳ್ಳೋ ಕಡೆ ಬಳಸ್ಕೊಳ್ತಾ ಇದೆ. ಪಕ್ಷ ಬಳಸ್ಕೊಳ್ಳಿಲ್ಲ ಅಂತ ಹೇಳೋದು ತಪ್ಪು. ಅದಕ್ಕೆ ಬರ್ ಬರಬೇಕಾದಂಥ ಸಮಯಗಳು ಬಂದರೆ ಅದಕ್ಕೆ ಸಿಗ್ತಾವೆಲ್ಲ.
ಮುಂದೆ ಏನು ಆಸೆ ಇಲ್ವಾ ಸರ್, ಎಂ ಪಿ ಆಗಬೇಕು, ಎಮ್ ಎಲ್ ಎ ಆಗಬೇಕು ಅಂತ ಹೇಳಿ ನಿಮಗೆ?
ನಮ್ಗೆ ಜನಗಳ ಕೆಲಸ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡ್ತಾಯಿದ್ರೆ ಸಾಕು. ಇನ್ನೇನು ನನಗೇನು ಅದೇ ಹುದ್ದೆ ಇದೇ ಹುದ್ದೆ ಅಂತಿಲ್ಲ. ಒಳ್ಳೇದು ಮಾಡೋಕ್ಕೇನು ಅದೇ ಯಾವ ಹುದ್ದೆ ಆದ್ರೇನು.
ಅಲ್ಲ, ಪಕ್ಷ ಜವಾಬ್ದಾರಿ ಕೊಟ್ಟರೆ ಎಮ್ ಎಲ್ ಎ ಅಥವಾ ಎಂ ಪಿ ನಿಭಾಯಿಸ್ತೀರಾ?
ನೆಕ್ಸ್ಟ್ ಸ್ಟೆಪ್ ಅದು ಪಕ್ಷದ ಮೇಲೆ ನಿರ್ಣಯ ಆಗುತ್ತೆ. ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದ್ರ ಬಗ್ಗೆ ನಾವು ಬದ್ಧ.
ಅಂದರೆ ಜನರಿಂದ ನೇರವಾಗಿ ಆಯ್ಕೆ ಆಗಬೇಕು ನಿಮ್ಮ ಅಂಶದ ಕುಡಿ ಅನ್ನೋದೊಂದು ಕನಸಿದೆ, ಆಸೆ ಇದೆ ಸರ್. ಯಾಕಂದರೆ ಇವತ್ತಿನ ಜಾತಿ ವ್ಯವಸ್ಥೆ ಒಳಗಡೆ ತುಂಬ ಕಡಿಮೆ ಜನಸಂಖ್ಯೆಯರು ರಾಜಕಾರಣ ಮಾಡಲಿಕ್ಕೆ ಆಗೋಲ್ಲ ಅನ್ನೋ ಮನಸ್ಥಿತಿಗಳಿದೆ. ಯಾಕಂದರೆ ಹುಣಸೂರು ಅದಕ್ಕೆ ವಿರುದ್ಧವಾಗಿದೆ. ನಿಮ್ಮ ತಾತವರಿದ್ದಾಗಲೂ ಯಾವ ಥರ ಆಯಿತು, ಈಗ ಮಂಜು ಅವರಿದ್ದಾಗ ಬರೀ ಮುನ್ನೂರು ನಾನ್ನೂರು ಓಟಿದ್ರು ಅವ್ರನ್ನ ಮೂರು ಸರಿ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ತುಂಬ ಮೆಚುರಿಟಿ ಮತದಾರರು ಹುಣಸೂರಿನಲ್ಲಿದ್ದಾರೆ. ನೀವು ಯಾವ್ದಾರು ಕ್ಷೇತ್ರನ ಹುಡುಕ್ತಾ ಇದ್ದೀರಾ ಏನಂತ?
ಇಲ್ಲ, ನಾನು ಆ ಕ್ಷೇತ್ರ ಇನ್ನೂ ನಾವು ಯಾವ್ದು ಇದು ಮಾಡಿಲ್ಲ. ಮೈ ಮೈಸೂರು ಪಾರ್ಲಿಮೆಂಟಿಗೆ ಅವಾಗ ನನ್ನ ಹೆಸರು ಬಂದಿತ್ತು, ಎರಡು ಸಾರಿ ಬಂದಿದೆ. ಪಕ್ಷ ಯಾವುದೋ ಇತ್ಯರ್ಥಗಳು ಮಾಡಿರ್ತಾವೆ, ಆದರೆ ನಾವು ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಆದರೆ ನಾನು ನಿಮ್ಮ ಮೂಲಕ ಹುಣಸೂರು ಜನತೆಗೂ ನಾನು ನನ್ನ ಧನ್ಯವಾದಗಳನ್ನ ಹೇಳಲು ಬಯಸ್ತೀನಿ. ಯಾಕಂದರೆ ಅವರು ನಮ್ಮ ತಾತ ಅವ್ರನ್ನ ಸತತವಾಗಿ ಗೆಲ್ಸ್ಕೊಂಬಂದಿದ್ದಾರೆ. ನಾವೇನು ನೀವು ಹೇಳ್ದಂಗೆ ದೊಡ್ಡ ಸಮಾಜನೂ ಅಲ್ಲ, ಜಾತಿನೂ ಅಲ್ಲ, ಅಥವಾ ಅವರೇನು ಆಗರ್ಭ ಶ್ರೀಮಂತರು ಅಲ್ಲ. ಅಂಥವ್ರನ್ನ ಒಂದು ರಾಜ್ಯದ ಒಂದು ಮುಖ್ಯಮಂತ್ರಿಗಳ ಎಂಟು ವರ್ಷ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆ ಜನತೆಗೂ ನನ್ನ ಪೂರ್ವಕ ಧನ್ಯವಾದಗಳು ಯಾವತ್ತೂ ಇರುತ್ತೆ ನಮ್ಮ ನಮ್ಮಂತಂದವರು. ನೋಡೋಣ ನಾವು ಯಾವ್ಯಾವ ಟೈಮ್ ಬರ್ತಾವೆ ಅದು ಸರಿ ಸೂಕ್ತವಾಗಿ. ಇವತ್ತಿನ ರಾಜಕಾರಣ ಅಂದಾಗ ಬೇರೆ ಬೇರೆ ಮಾನದಂಡಗಳಿವೆ, ಅವೆಲ್ಲ ನಾವು ಮಾಡ್ಕೊಂಡು ಇಟ್ಕೊಂಡಿಲ್ಲ. ಅದರಿಂದ ನೋಡೋಣ, ಬಂದಾಗ ಅವಶ್ಯಕತೆ ಬಂದು ಮಾಡ್ತೀವಿ.
ದೇವರಾಜ ಅರಸುರವರ ಸುದೀರ್ಘವಾಗಿ ನೀಡಿದಂಥ ಎಷ್ಟು ದಿನಗಳ ಒಂದು ರಾಜಕಾರಣ ಸಿ ಎಂ ಆಗಿ ಮುಂದುವರೆದ್ರು. ಅದಾದಮೇಲೆ ಒಂದು ಎರಡು ದಿನನಾದರೂ ಸಿ ಎಂ Siddaramaiah ನವರು ಅಧಿಕಾರ ಮಾಡಿ ಆಮೇಲೆ ಕೆಳಗೆ ಇಳಿತಾರೆ ಅನ್ನೋದು ಹಳ್ಳಿಗಳ ಕಡೆ ಎಲ್ಲ ಕುತ್ಕೊಂಡು ಚರ್ಚೆ ಆಗ್ತಿದೆ. ಬ್ರೇಕ್ ಮಾಡ್ತಾರೆ, ಆ ಒಂದು ಅವರ ಅಧಿಕಾರ ಅವಧಿನ ಬ್ರೇಕ್ ಮಾಡಿ ಇಳಿತಾರೆ.
ಆಗಬೇಕು, ಒಳ್ಳೇದಾಗಲಿ. ಯಾಕಂದ್ರೆ ನಮಗೇನಂದರೆ ಯಾರು ಜನಗಳಿಗೋಸ್ಕರ ಕೆಲಸ ಮಾಡ್ತಾರೆ ಅದು ರೆಕಾರ್ಡು ಇನ್ನೊಂದು ಬೇರೆ. ಇದ್ದಷ್ಟು ದಿನ ಒಳ್ಳೆ ಕೆಲಸ ಮಾಡೋಗೋದು ಭಾರಿ ಉತ್ತಮ. ಎಷ್ಟು ದಿನ ನಾನು ಅಲ್ಲಿ ಆ ಪದವಿಲಿ ಕೂತಿದ್ದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮಾಡಿರೋ ಕೆಲಸ ಮಾತಾಡುತ್ತೆ. ಇವತ್ತು ದೇವರಾಜ ಅರಸು ಅವ್ರನ್ನ ಯಾಕೆ ನಿಂತ ಇದ್ದಾರೆ? ಅವ್ರು ಮಾಡಿರೋ ಕೆಲಸಗಳಿಂದ. ಅವರಿದ್ದಾಗಲೂ ಅಷ್ಟೇ, ಅವ್ರು ಹೋದ್ಮೇಲೆ ಹಲವಾರು ವರ್ಷ ಅವ್ರ ಬಗ್ಗೆ ಚರ್ಚೆ ಮಾಡಿದವರು ಇರಲಿಲ್ಲ. ಒಂದು ಹತ್ತು ವರ್ಷ ಅವ್ರ ಬಗ್ಗೆ ಯಾರು ಮಾತಾಡೋರು ಇರಲಿಲ್ಲ. ಆಮೇಲೆ ಅವ್ರ ಕೆಲಸ ಮಾತಾಡ್ತದ್ದು ಇವತ್ತು ಅವ್ರ ಜನಗಳು ಮಾತಾಡಿದ್ರು. ಆ ರೀತಿ ಇವ್ರು ಮಾಡಿರೋ ಒಳ್ಳೆ ಕೆಲಸನ ನಾನು Siddaramaiah ನವ್ರು ಮಾಡಿರೋ ಒಳ್ಳೆ ಕೆಲಸನ ಅದು ಕಾಪಾಡುತ್ತೆ ಅಂತ ನಾನು ಅನ್ಸುತ್ತೆ.
ಕೋವಿಡ್ನಲ್ಲಿ ಏನು ಸ್ಕ್ಯಾಮ್ ಆಯಿತು, ವೈದ್ಯಕೀಯ ಇಲಾಖೆಯಲ್ಲಿ ಏನಾಗಿದೆ, ದೊಡ್ಡ ಮಟ್ಟದ ಸ್ಕ್ಯಾಮ್ ಮಾಡಿದ್ದಾರೆ ಅಂತೇಳಿ ನೀವೇನೇ ಜನಗಳ ಹತ್ರ ಹೋದ್ರಿ, ಓಟ್ ಕೇಳಿದ್ರಿ, ನೂರ ಮೂವತ್ತಾರು ಮ್ಯಾಂಡೇಟ್ರಿ ಕೊಟ್ಟಿದ್ದಾರೆ. ಆದರೆ ನೀವು ಸಿ ಬಿ ಐ ಇದೆ, ಬೇರೆದನ್ನು ದುರ್ಬಳಕೆ ಮಾಡ್ತಾರೆ ಅಂತೇಳಿ ನೀವು ಕಾಂಗ್ರೆಸ್ಸಿಗರು ಆರೋಪ ಮಾಡೋ ಬದಲು ಕಳೆದ ಬಾರಿ ಸರ್ಕಾರಗಳು ಮಾಡಿದಂಥ ಭ್ರಷ್ಟಾಚಾರದ ವಿಚಾರಗಳನ್ನು ಹೊರಗಡೆ ತರ್ತಕ್ಕಂಥದ್ದು, ಮಾಜಿ ಸಚಿವರುಗಳ ವಿರುದ್ಧ ತನಿಖೆ ಮಾಡಿಸ್ತಕ್ಕಂಥದ್ದು, ಕೇವಲ ವರದಿಗಳು ಫೈಲ್ನಲ್ಲಿ ಧೂಳು ಹಿಡಿತಾ ಇದೆ ಬಿಟ್ಟರೆ ಅದನ್ನು ಪ್ರಾಸಿಕ್ಯೂಷನ್ ಮಾಡಿದರೆ Siddaramaiah ನವ್ರಿಗೆ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತಿದ್ದಾರೆ ಜನ.
ಇಲ್ಲ, ಅದು ಏನಾಗುತ್ತೆ, ಒಂದಷ್ಟು ನೀತಿ ನಿಯಮಾವಳಿಗಳಿರ್ತವೆ. ಯಾರ ಬಗ್ಗೆ ನಾವು ಆ ಥರ ವೈಯಕ್ತಿಕವಾಗಿ ಇದು ಮಾಡೋಕ್ಕಾಗಲ್ಲ. ಆದರೆ ಪ್ರಾಸಿಕ್ಯೂಷನ್ ಏನಾಗಬೇಕು, ಫೈಲ್ಗಳಾಗಲೇ ಮೂವ್ ಆಗ್ತಾಯಿವೆ. ಯಾರೇ ತಪ್ಪು ಮಾಡಿದರೂ ಅವನು ಉಪ್ಪು ಉಪ್ಪು ತಿಂದ ಮೇಲೆ ನೀರು ಕುಡಿ ನೀರು ಕುಡಿಲೇಬೇಕು.
ನೀರು ಕುಡಿಸ್ಲಿಲ್ಲ Siddaramaiah ನವರು, ಅದಕ್ಕೆ ಈ ಪರಿಸ್ಥಿತಿ ಅಂತ
ಅದು ಅಲ್ಲ, ಅರ್ಜೆಂಟಲ್ಲಿ ನೀರು ಕುಡ್ಸೋಕ್ಕಾಗಲ್ಲ, ಪ್ರಶ್ನೆ ಅಲ್ಲ. ಅವ್ರ ಥರ ಮಾಡೋಕ್ಕಾಗಲ್ಲ ನಾವು. ಅವ್ರದ್ದೇನಾಗಿದೆ, ಇರೋವಂಥ ವ್ಯವಸ್ಥೆನೆಲ್ಲ ದುರ್ಬಳಕೆ ಮಾಡಿಕೊಂಡು E D I, C B I, R B I ಎಲ್ಲ ಇವತ್ತು ಯಾವುದೋ ಒಂದು ಅಟಾನಮಸ್ ಬಾಡೀಸ್ ಅಂತ ಕರಿತಾ ಇದ್ವಿ ನಾವು, ಸ್ವತಂತ್ರವಾಗಿ ಕೆಲಸ ಮಾಡ್ತಿದ್ದಂಥ ಬಾಡಿಗಳನ್ನ ಅವ್ರ ಕೈಗೊಂಬೆಗಳು ಮಾಡ್ಕೊಳಕ್ಕೆ ಹೋದ್ರೆ ಅದು ಸರಿ
ರಾಜ್ಯ ಸರ್ಕಾರ ಕೂಡ S I T, anti corruption bureau, Lokayukta ಇದನ್ನು ಕೂಡ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತ ಹೇಳ್ತಾರೆ ಕುಮಾರಸ್ವಾಮಿ ಅವರು.
ಅಲ್ಲ. ಎಲ್ಲಿ ಇವ ಲೋಕ ಎಲ್ಲಿ ಇವಾಗ ನಮ್ಮ ಬಿಡಿ, ಗವರ್ನರ್ ಅವ್ರ ಮುಂದೆನೇ ಇದೇ ಕಂಪ್ಲೇಂಟ್ ಅವ್ರ ಬಗ್ಗೆನೇ ಹೋಗಿ ಎಷ್ಟು ತಿಂಗಳಾಗಿತ್ತು, ಯಾಕೆ ಅದನ್ನು ತೊಗೊಂಡಿರಲಿಲ್ಲ ಗವರ್ನರ್ ಅವರು?
Siddaramaiah ನವ್ರ ಬಗ್ಗೆ ಬಂದಂಥ ಕಂಪ್ಲೇಂಟ್ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನೀವು ಕ್ಲಿಯರ್ ಮಾಡ್ತೀರಾ? ಟ್ರಾನ್ಸ್ಲೇಷನ್ ಗೊತ್ತಿಲ್ಲದೆ ಇರೋ ಗೊತ್ತಿದ್ದೋ ಗೊತ್ತಿಲ್ಲ, ನಾನು ಯಾಕಂದ್ರೆ ಅರ್ಥ ಆಗ್ತಿಲ್ಲ. ಅದು ಎಷ್ಟು ದೊಡ್ಡ ಡಾಕ್ಯುಮೆಂಟ್ ನೋಡಿದ್ದೀರಾ ನೀವು? ಆರು ಏಳು ತಿಂಗಳು ಒಂಬತ್ತು ತಿಂಗಳು ಇರುವಂಥ ಡಾಕ್ಯುಮೆಂಟ್ನ ನೀವು ಮುಟ್ತಿಲ್ಲ. ಇದನ್ನು ಜನ ನೋಡ್ತಾ ಇದ್ದಾರೆ. ಈಗ ಒಂದು ಅವ್ರದ್ದೊಂದು ಕಾಲ ನಡೀತಾ ಇದೆ, ನಡೆಸ್ತಾ ಇದ್ದಾರೆ. ಇದೇ ರೀತಿ ನಡೀತೆ ಅಂತ ಅನ್ಕೊಂಬಾರ್ದು.
ಸರ್, ಈಗ Siddaramaiah ನವರ ನಂತರ ರಾಜ್ಯದಲ್ಲಿ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಕ್ಕಂಥ ಕೆಪಾಸಿಟಿ ಕ್ಯಾಲಿಬರ್ ಇರ್ತಕ್ಕಂಥ ವ್ಯಕ್ತಿ ಯಾರನ್ನು ಸೂಚಿಸ್ತೀರಾ ಸರ್?
ಆ ಥರ ನಮ್ಮ ಪಾರ್ಟಿಲಿ ಹಲವಾರು ಲೀಡರ್ಗಳಿದ್ದಾರೆ ಬಿಡಿ. ಕಾಂಗ್ರೆಸ್ ಒಂದು ಫ್ಯಾಕ್ಟ್ರಿ, ಅದರಲ್ಲೇನು ಕಮ್ಮಿನೇ ಇಲ್ಲ. ನೀವು ಎಷ್ಟು ಜನ ಬೇಕಾದ್ರೆ ಅದನ್ನು ಬೇಕಾದ್ರೆ ಹೇಳ್ತಾ ಹೋದರೆ ಸುಮಾರು ಹೆಸರುಗಳಿವೆ. ಅದನ್ನು ಹೈಕಮಾಂಡ್ ನಿರ್ಧಾರ ಯಾರು ಮಾಡ್ತಾರೆ, ನಾವು ಅವ್ರ ಜೊತೆ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ.
ಒಂದು ಒಂದು ಗಂಭೀರವಾದ ಆರೋಪ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಂಟನೂ ಇದೆ. ಸ್ವತಂತ್ರ ಬಂದ ನಂತರ ಇಷ್ಟು ವರ್ಷಗಳ ಕಾಲ ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಮೆಜಾರಿಟಿ ಓಟ್ ಹಾಕೊಂಡು ಬರ್ತಾ ಇದೆ. ಆದರೆ ಒಬ್ಬ ದಲಿತರನ್ನು ಸಿ ಎಂ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಈ ಆರೋಪದಿಂದ ಕಾಂಗ್ರೆಸ್ ಪಕ್ಷ ಯಾವಾಗ ಮುಕ್ತ ಆಗುತ್ತೆ ಅಂತ?
ನೋಡಿ, ಈಗ ನಮ್ಮ ದಲಿತರು ಸಿ ಎಂ ಆಗಿಲ್ಲ ಅಂತ ಹೇಳೋದು ಒಂದು ಮುಂದಿನ ಒಂದು ಮಾತು. ಇವತ್ತು ದಲಿತರೇ ಇವತ್ತು ನಮ್ಮ ರಾ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಖರ್ಗೆ ಸಾಹೇಬರು ನಮ್ಮ ಕರ್ನಾಟಕದವರನ್ನೇ, ಇಡೀ ದೇಶದ ಕಾಂಗ್ರೆಸ್ದ ಅಧ್ಯಕ್ಷರಾಗಿದ್ದಾರೆ, ಇಡೀ ದೇಶದ ಅಪೋಸಿಷನ್ ಲೀಡರ್ ಆಗಿದ್ದಾರೆ ರಾಜ್ಯಸಭೆಯಲ್ಲಿ. ಅದರಿಂದ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಯಾವ್ಯಾವಾಗ ಆಗುತ್ತೋ ಅಲ್ಲಲ್ಲಿ ಸೂಕ್ತವಾಗಿ ಎಲ್ಲ ಸಮುದಾಯಗಳಿಗೂ ನೋಡ್ಕೊಂಡಿದೆ. ಈಗ ನಮ್ಮ ತಾತ ಅವ್ರನ್ನು ಮುಖ್ಯಮಂತ್ರಿ ಮಾಡಿದೆ ಅಂದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಗುರುತಿಸಿಲ್ಲ ಆಗ್ತಿದ್ರಾ? ಎಷ್ಟು ಇಡೀ ಜಗತ್ತೆಲ್ಲ ಅವತ್ತು ಹುಡುಕಿದ್ರೆ ಐವತ್ತು ಸಾವಿರ ಜನ ಇಲ್ಲ ಅವರು. ಅದನ್ನು ಮಾಡಿದ್ದು ಕಾಂಗ್ರೆಸ್ ಪಕ್ಷ ತಾನೇ. ಅದರಿಂದ ಸರಿಯಾದ ಸಮಯಕ್ಕೆ ಕಾಂಗ್ರೆಸ್ ಪಕ್ಷ ನಿರ್ಧಾರಗಳನ್ನ ತಗೊಳುತ್ತೆ.
Siddaramaiah ನವರು ಈ ಪ್ರಕರಣದಿಂದ ನಿರ್ದೋಷಿಯಾಗಿ ಹೊರಗಡೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
Hundred percent hundred percent.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದೇವರಾಜ ಅರಸೂರವರ ಮೊಮ್ಮಗ ಸೂರಜ್ ಹೆಗಡೆಯವರವರ ಮಾತು. ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿದೆ. Siddaramaiah ಅವರನ್ನು ವೈಯಕ್ತಿಕವಾಗಿ ಟಾರ್ಗೆಟನ್ನು ಮಾಡಲಾಗ್ತಾ ಇದೆ. ರಾಜ್ಯಪಾಲರ ಹುದ್ದೆಯನ್ನೇ ಇಲ್ಲಿ ದುರ್ಬಳಕೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ದೇಶದ ಪ್ರಧಾನಿಯಿಂದ ಹಿಡಿದು ಸಾಕಷ್ಟು ಬಿ ಜೆ ಪಿ ಕೇಂದ್ರ ಸಚಿವರುಗಳ ಮೇಲೆ ಕೂಡ ಎಫ್ ಐ ಆರ್ ಇದೆ. ಅವರೆಲ್ಲ ಯಾಕೆ ರಾಜೀನಾಮೆಯನ್ನು ಕೊಟ್ಟಿಲ್ಲ? ಎಫ್ ಐ ಆರ್ ಆದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಎಲ್ಲೂ ಕೂಡ ನಿಯಮ ಇಲ್ಲ. ಈ ಒಂದು ಪ್ರಕರಣದಿಂದ ರಾಜ್ಯದ ಮುಖ್ಯಮಂತ್ರಿ ನಿರ್ದೋಷಿಯಾಗಿ ಹೊರಗಡೆ ಬರ್ತಾರೆ. ಕಾಂಗ್ರೆಸ್ ಪಕ್ಷ ಐದು ವರ್ಷ ಅಧಿಕಾರವನ್ನ ಪೂರೈಸುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.